Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅರಿಶಿಣದ ಪರಿಹಾರವನ್ನು ಮಾಡಿಕೊಂಡ್ರೆ ಗುರುಬಲ ಜಾಸ್ತಿ ಆಗುತ್ತೆ. ಶ್ರಾವಣ ಮಾಸದಲ್ಲಿ ಬಂದಿರುವಂಥ ಗುರುವಾರ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ನಮಗೆ ಯಾವುದೇ ಒಂದು ಗ್ರಹಗಳ ಬಲ ಇಲ್ಲದೇ ಇದ್ದರೂ ಕೂಡ ಗುರುಬಲ ಅನ್ನೋದು ಜಾಸ್ತಿ ಇದ್ದರೆ ಮಾತ್ರ ನಮಗೆ ಕೆಲಸ ಸಿಗುತ್ತೆ. ಒಳ್ಳೆ ಜೀವನ ನಡೆಸೋದಕ್ಕೆ, ದುಡ್ಡನ್ನು ಸಂಪಾದನೆ ಮಾಡೋದಕ್ಕೆ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳೋದಕ್ಕೆ, ನಮ್ಮ ಇಷ್ಟದ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ, ಮದುವೆ ಏನಾದರೂ ವಿಳಂಬ ಆಗ್ತಾಯಿದ್ರೆ ಅಥವಾ ಮಕ್ಕಳಾಗದೇ ಇದ್ದರೆ ಎಲ್ಲದಕ್ಕೂ ಕೂಡ ಗುರುಬಲ ಇದೆಯಾ ನೋಡಿ ಅಂತ ಕೂಡ ಹೇಳ್ತಾರೆ. ಎಲ್ಲದಕ್ಕೂ ಕೂಡ ನಮಗೆ ಮುಖ್ಯವಾಗಿ ಗುರುವಿನ ಆಶೀರ್ವಾದ ಇರಬೇಕು. ಅದಕ್ಕೋಸ್ಕರ ಗುರುವಾರದ ದಿನ ತಪ್ಪದೆ ಈ ಸಣ್ಣ ರೆಮಿಡಿಗಳನ್ನು ಮಾಡಿಕೊಂಡ್ರೆ ಗುರುಬಲ ಜಾಸ್ತಿ ಆಗುತ್ತೆ. ಗುರುಬಲ ಜಾಸ್ತಿ ಆದಾಗ ನಾವು ಏನು ಬಯಸ್ತಾ ಇರ್ತೀವಿ, ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ಬರುವಂಥ ಪ್ರತಿಯೊಂದು ದಿನ ಕೂಡ ಅದರದೇ ಆದಂಥ ಒಂದು ಅತ್ಯಂತ ಶಕ್ತಿಯುತವಾದ ದಿನವಾಗಿರುತ್ತೆ. ಅದರಲ್ಲೂ ಕೂಡ ಗುರುವಾರ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದ, ಇಷ್ಟವಾದ, ಶಕ್ತಿದಾಯಕವಾದ ದಿನವಾಗಿರುತ್ತೆ. ಈ ದಿನ ನಾವು ಗುರುಬಲವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಗುರುವಿನ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅರಿಶಿಣದ ನೀರು ಅನ್ನೋದು ಎಷ್ಟು ಶುಭದಾಯಕವಾಗಿರುತ್ತೆ ಅಂದರೆ ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ನಾವೆಲ್ಲರೂ ಕೂಡ ಶುಭ ಕಾರ್ಯ ನಡಿಬೇಕು, ಮಂಗಳಕರವಾದ ಕಾರ್ಯಕ್ರಮಗಳು ನಮ್ಮ ಮನೆಯಲ್ಲಿ ಜಾಸ್ತಿ ಆಗಬೇಕು ಅನ್ನೋದಕ್ಕೆ ನಾವು ಅರಿಶಿಣವನ್ನು ಮುಖ್ಯವಾಗಿ ತಗೊಳ್ತೀವಲ್ವ. ಅದಕ್ಕೆ ಅರಿಶಿಣದಿಂದ ಮಾಡುವ ಪರಿಹಾರ ಯಾವುದೇ ಆಗಿರಬಹುದು, ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳೋದಕ್ಕೆ ಒಂದು ವಸ್ತು ಆಗಿರುತ್ತೆ. ಅದನ್ನು ನಾವು ಯಾವ ರೀತಿ ತಗೊಳ್ತೀವಿ ಅದರ ಮೇಲೆ ತುಂಬಾ ಚೆನ್ನಾಗಿರುತ್ತೆ. ಗುರುವಾರದ ದಿನ ನೀವು ಕಡಲೆಕಾಳು ಇರುತ್ತಲ್ವ, ನಾವು ಕಡಲೆ ಉಸ್ಲಿ ಮಾಡ್ತೀವಿ ನೋಡಿ, ಕಾಬೂಲ್ ಕಡಲೆ ಇರಬಹುದು, ಚಿಕ್ಕದು ಕಡಲೆ ಇರಬಹುದು, ಅದರಿಂದ ಮಾಡಿರುವಂಥ ಪ್ರಸಾದವನ್ನು ನೀವು ದೇವಸ್ಥಾನಗಳಲ್ಲಿ ಕೊಡಿ. ದೇವಸ್ಥಾನದಲ್ಲಿ ಪ್ರಸಾದವಾಗಿ ಕೊಟ್ಟಾಗ ನಮಗೆ ಗುರುವಿನ ಆಶೀರ್ವಾದ ಸಿಗುತ್ತೆ. ಅದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಕಡಲೆಕಾಳನ್ನು ದಾನವಾಗಿ ಯಾರಿಗಾದರೂ ಕೊಡಬಹುದು. ಗುರುವಾರದ ದಿನಗಳಲ್ಲಿ ಈ ರೀತಿ ನಿಯಮಿತವಾಗಿ ಮಾಡ್ಕೊಳ್ತಾ ಬಂದಾಗ ನಮಗೆ ಕೆಲಸ ಚೆನ್ನಾಗಿ ಸಿಗುತ್ತೆ. ಕೆಲಸಕ್ಕಾಗಿ ಪ್ರಯತ್ನ ಪಡುತ್ತಿದ್ದರೆ ಕೆಲಸ ಸಿಗುತ್ತೆ. ದುಡ್ಡಿಗಾಗಿ ಪ್ರಯತ್ನ ಪಡ್ತಾಯಿದ್ರೆ ಆದಾಯ ಜಾಸ್ತಿ ಆಗುತ್ತೆ. ದುಡ್ಡು ನಮಗೆ ಹುಡುಕಿ ಬರುತ್ತೆ. ಎಷ್ಟೋ ಜನಕ್ಕೆ ಧನದ ರೇಖೆ ಅನ್ನೋದು ಮುಚ್ಚೋದಾಗ ಈ ರೀತಿ ಸಮಸ್ಯೆಗಳು ಕಾಡ್ತಾ ಇದ್ದಾಗ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಗುರುವಾರದ ದಿನ ಅರಿಶಿಣದ ನೀರನ್ನು ನೀವು ಯಾವುದೇ ರೂಪದಲ್ಲೂ ಕೂಡ ತಗೊಳ್ಬಹುದು. ತುಂಬ ಜನಕ್ಕೆ ಹಾಲಲ್ಲಿ ಅರಿಶಿಣವನ್ನು ಮಿಕ್ಸ್ ಮಾಡಿ ಕುಡಿಯುವಂಥ ಅಭ್ಯಾಸ ಇರುತ್ತೆ.
ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು. ಸ್ನಾನಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಗುರುಬಲ ಜಾಸ್ತಿ ಆಗುತ್ತೆ. ಕಡಲೆಕಾಳನ್ನು ದಾನವಾಗಿ ಈ ದಿನ ಕೊಡ್ತಾ ಬನ್ನಿ. ಇದೆಲ್ಲವೂ ಕೂಡ ನಮಗೆ ನಮ್ಮ ಏನೇ ಒಂದು ಕಷ್ಟದ ಪರಿಸ್ಥಿತಿಗಳಿದ್ರೂ ಕೂಡ ಸುಧಾರಿಸ್ತೀವಿ ಸ್ನೇಹಿತರೆ. ಏಕೆಂದರೆ ಪರಿಸ್ಥಿತಿಗಳು ತುಂಬ ಬಿಕ್ಕಟ್ಟಾದಾಗ ನಮಗೆ ಗೊತ್ತಾಗೋದಿಲ್ಲ. ಅಂತಹ ದಿನಗಳಲ್ಲಿ ನೀವು ಈ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ತಾ ಬನ್ನಿ. ಕಷ್ಟ ಅನ್ನೋದು ನಮ್ಮ ಹತ್ರ ಸುಳಿಯೋದಿಲ್ಲ. ಪೂರ್ತಿಯಾಗಿ ನಮಗೆ ಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ. ಏಕೆಂದರೆ ಲಕ್ಷ್ಮೀ ದೇವಿಗೂ ಕೂಡ ಅರಿಶಿಣ ಅನ್ನೋದು ತುಂಬ ಮಂಗಳಕರವಾದಂಥದ್ದು, ಇಷ್ಟವಾದಂಥದ್ದು, ಸುಗಂಧಭರಿತವಾಗಿರುವಂಥದ್ದು. ಈ ದಿನ ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳು ನಿಮಗೆ ಸಿಗಬೇಕು ಅಂದರೆ ನೀವು ಅರಳಿ ಎಲೆ ಇರಬಹುದು, ಖಾಲಿ A4 sheet ಮೇಲೆ ಕೂಡ ಅವರ ಹೆಸರನ್ನು ಬರೆದು ಇದನ್ನು ತಿಂಗಳಿಗೆ ಒಂದು ಸಾರಿ ಮಾತ್ರ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅರಿಶಿಣದಲ್ಲಿ ಅವರ ಹೆಸರನ್ನು ಬರೆದು ಮೇಲೆ ಟೆರೇಸ್ ಮೇಲೆ ನೀವು ಅದನ್ನು ಸುಡಬೇಕು. ಸುಟ್ಟುಬಿಟ್ಟು ಆ ಒಂದು ಹ್ಯಾಶ್ ಇರುತ್ತಲ್ವ, ಅದನ್ನು ಗಾಳಿಯಲ್ಲಿ ಬಿಟ್ಟು ಬಿಡಬೇಕು. ಈ ಥರ ತಿಂಗಳಿಗೊಂದು ಸಾರಿ ನೀವು ಮಾಡಿಕೊಂಡ್ರೆ ನಿಮ್ಮ ಇಷ್ಟದ ಪರ್ಸನ್ ಯಾರಿರ್ತಾರೆ, ಮಾತಾಡದೆ ಅಥವಾ ದೂರ ಆಗಿರ್ತಾರೆ, ಅವ್ರು ಮತ್ತೆ ನಿಮಗೆ ಸಿಗುವಂಥದ್ದಾಗುತ್ತೆ. ಒಂದು ಗ್ಲಾಸ್ ಅರಿಶಿಣದ ನೀರನ್ನು ನೀವು ತಗೊಳ್ಳಿ. ಅಂದರೆ ಶುದ್ಧವಾದಂಥ ನೀರನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿ, ಮುಖ್ಯವಾಗಿ ಇದರಲ್ಲಿ ನಾವು ಅರಿಶಿಣದ ನೀರು ಯಾಕೆ ಇಷ್ಟು ಮುಖ್ಯವಾಗಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದು. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ನಮಗೆ ಸುಖ ಸಂತೋಷ ಅನ್ನೋದು ಕೊಡೋದಕ್ಕೆ ಅರಿಶಿಣದ ನೀರು ತುಂಬ ಕೆಲಸ ಮಾಡುತ್ತೆ. ಇದರಲ್ಲಿ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಮುಖ್ಯವಾಗಿ ಜೀರಿಗೆ ಅನ್ನೋದು ಸುಗಂಧಭರಿತವಾದಂಥ ಒಂದು ವಸ್ತು. ಇದು ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥದ್ದು. ದುಡ್ಡು ಕಾಸನ್ನು ಅಟ್ರ್ಯಾಕ್ಟ್ ಮಾಡುವಂತೆ ಮಾಡುತ್ತೆ. ದುಡ್ಡು ನಮ್ಮ ಕಡೆ ಎಳೆದು ಬರುವಂತೆ ಮ್ಯಾಗ್ನೆಟ್ ರೀತಿಯಲ್ಲೇ ನಮಗೆ ಸೆಳೆದು ಬರುತ್ತೆ. ಅಷ್ಟು ಪವಾಡ ಮಾಡುವಂಥ ಈ ವಸ್ತುವನ್ನು ನೀವು ತಗೊಂಡು ಇದರಲ್ಲಿ ಅರಿಶಿಣದ ನೀರಲ್ಲಿ ಹಾಕಿಬಿಟ್ಟು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಇದನ್ನು ನಿಮ್ಮ ಮನೆಯೆಲ್ಲ ನೀವು ಓಡಾಡಬೇಕು ಸ್ನೇಹಿತರೆ. ಮನೆಯೆಲ್ಲ ನಾವು ಈ ರೀತಿ ಈ ಲೋಟವನ್ನು ಗಾಜಿನ ಲೋಟದಲ್ಲಿ ಮಾಡಿದ್ರೆ ಇನ್ನೂ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಗಾಜು ಅನ್ನೋದು ನಕಾರಾತ್ಮಕ ಶಕ್ತಿಗಳನ್ನು, ನೆಗೆಟಿವಿಟಿನ ಅಬ್ಸರ್ವ್ ಮಾಡುವಂಥ ಶಕ್ತಿ ಗಾಜಿಗಿದೆ. ಅದನ್ನು ನೀವು ಮಾಡಿಕೊಂಡು ಮನೆಯೆಲ್ಲ ಸುತ್ತಿ ನಿಮ್ಮ ಬೆಡ್ರೂಮ್ ಇದ್ದರೆ ಆ ಬೆಡ್ರೂಮಲ್ಲಿ ಇಟ್ಟು ಮಲಗಿ. ಅಂದರೆ ಮಂಚದ ಮೇಲೆ ಮಲಗ್ತೀರ ಅಂದರೆ ಅದರ ಕೆಳಗಡೆ ಇಟ್ಟು ಮಲಗಿ, ನೆಲದ ಮೇಲೆ ಮಲಗ್ತೀವಿ ಅಂದರೆ ಸ್ವಲ್ಪ ದೂರದಲ್ಲಿಟ್ಟು ಮಲಗಿಬಿಟ್ಟು ಮಾರನೇ ದಿನ ತಗೊಂಡೋಗಿ ಅದನ್ನು ಚರಂಡಿಗೆ ಎಸೆದು ಬಿಡಿ. ಇನ್ನೂ ನಕಾರಾತ್ಮಕ ಶಕ್ತಿಗಳಿಂದ, ದೃಷ್ಟಿದೋಷಗಳಿಂದ ಕಿರಿಕಿರಿ, ಜಗಳ ಈ ರೀತಿ ಆಗ್ತಾಯಿದ್ರೆ ಅವ್ರೇನು ಮಾಡಬೇಕು ಅಂದರೆ ಒಂದು ನಿಂಬೆಹಣ್ಣನ್ನು ತಗೊಂಡು ಈ ರೀತಿ 4 ಭಾಗಗಳಾಗಿ ನೀವು ಮಾಡಬೇಕು. ಇದನ್ನು ಮಾಡಿಬಿಟ್ಟು ನಾಲ್ಕು ಕಡೆ ಬಟ್ಟನ್ನು ಇಡಬೇಕು ಒಂದೊಂದು ಹೋಳಿಗೂ. ನೋಡಿ, ಈ ಥರ ತೋರಿಸ್ತಾ ಇದ್ದೀವಿ ನೋಡಿ. ಆ ಥರ ಕುಂಕುಮದ ಬಟ್ಟನ್ನು ಇಟ್ಟು ಕಲ್ಲುಪ್ಪನ್ನು ತುಂಬಿಸಿರ್ತೀರಲ್ವ, ಅದ್ರ ಮೇಲೆ ಮತ್ತೊಂದು ಬೊಟ್ಟನ್ನು ಇಡಬೇಕು. ಈ ರೀತಿ 5 ಬೊಟ್ಟುಗಳನ್ನು ನೀವು ಇಡಬೇಕು. ಕಲ್ಲುಪ್ಪು ಹಾಗೂ ನಿಂಬೆಹಣ್ಣು ತುಂಬ ಪ್ರಭಾವ ಬೀರುವಂಥ ವಸ್ತುಗಳು. ನೆಗೆಟಿವನ್ನು ಎಳೆದು ಬಿಸಾಕುತ್ತೆ, ಕಷ್ಟಗಳನ್ನು ದೂರ ಮಾಡುತ್ತೆ, ಸಮಸ್ಯೆಗಳು ನಮಗೆ ಇಲ್ಲದೇ ಇರುವ ರೀತಿ ಮಾಡುತ್ತೆ. ಪದೇ ಪದೇ ಸಮಸ್ಯೆಗಳು ಬರ್ತಾಯಿದ್ರೆ ಆ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಹಿರಿಯರು ಯಾರೇ ಇದ್ದರೂ ಅವರು ಅವ್ರ ಕೈಯಲ್ಲಿ ತೆಗೆಸ್ಕೊಳ್ಬಹುದು, ಇಲ್ಲ ಅಂದರೆ ನಿಮಗೆ ನೀವೇ ತಗೊಳ್ಬಹುದು, ಏನೂ ಆಗೋದಿಲ್ಲ. ಆಚೆ ಬಂದು clock wise anti clock wise ಅಂತಂದ್ಬಿಟ್ಟು 7 7 ಸಾರಿ ಇದನ್ನು ಸುತ್ತಬೇಕು. ಸುತ್ತಬಿಟ್ಟು ಇದನ್ನು ಸೀದಾ ತಗೊಂಡೋಗ್ಬಿಟ್ಟಿದ್ದು ಯಾರು ತುಳಿಬಾರ್ದು ಸ್ನೇಹಿತರೆ, ಆ ಕಡೆ ನಾವು ಇದನ್ನು ಹಾಕಬೇಕು. ಯಾಕಂದರೆ ನಿಂಬೆಹಣ್ಣು ಕಲ್ಲುಪ್ಪು ಅನ್ನೋದು ತುಂಬ ಪ್ರಭಾವ ಹೊಂದಿರುವಂಥದ್ದು, ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಮನಸ್ಸಲ್ಲಿ ಎಷ್ಟೋ ದುಗುಡ ದುಮ್ಮಾನ ಇದ್ದರೆ ಅದನ್ನು ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ನೋಡಿ. ಅಂತಹವರು ಈ ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಗೆ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರು ಅಥವಾ ನಿಮಗೆ ಕೈ ಕೆಲಸ ಅಂತ ಹೇಳ್ತೀವಲ್ವ, ಆ ಥರ ಮಾಡಿದರೂ ಕೂಡ ಅದು ದೂರ ಆಗಿಬಿಡುತ್ತೆ. ಎಷ್ಟೋ ಜನಕ್ಕೆ ಇವರು ಏಳಿಗೆ ಆಗಬಾರ್ದು, ಅಭಿವೃದ್ಧಿ ಆಗಬಾರ್ದು ಅನ್ನೋದಕ್ಕೆ ಈ ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅದು ಕೂಡ ಹೋಗ್ಬಿಡುತ್ತೆ. ಬಿಸಾಕ್ಬಿಟ್ಟು ಬನ್ನಿ. ನೋಡಿ, ಈ ಪರಿಹಾರ ಎಷ್ಟು ರಿಸಲ್ಟನ್ನು ಕೊಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.